ತೊಲಗಲಿ, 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 ತೊಲಗಲಿ! ರೈತರಿಗೆ ಅಪಮಾನ ಮಾಡುತ್ತಿರುವ ಜಿಟಿ ಮಾಲ್ ಅಧಿಕಾರಿಗಳಿಗೆ, ದುಂಡಾವರ್ತನೆ ನಡೆಸಿರುವ ಜಿಟಿ ಮಾಲ್ ಅಧಿಕಾರಿಗಳಿಗೆ, ಕರ್ನಾಟಕದ ಅನ್ನವನ್ನು ತಿಂದು ರೈತರಿಗೆ ಮೋಸ ಮಾಡುತ್ತಿರುವ ಜಿಟಿ ಮಾಲ್ಗೆ, ರೈತರನ್ನು ಅವಮಾನ ಮಾಡುತ್ತಿರುವ ಜಿಟಿ ಮಾಲ್ ಅಧಿಕಾರಿಗಳಿಗೆ, ಅವಿವೇಕಿ ಜಿಟಿ ಮಾಲ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು! ಅವಿವೇಕಿ ರೈತ ವಿರೋಧಿ ಜಿಟಿ ಮಾಲ್ ಅಧಿಕಾರಿಗಳಿಗೆ ತೊಲಗಲಿ, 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 ತೊಲಗಲಿ! ಅಯ್ಯಯ್ಯೋ, ಅಯ್ಯಯ್ಯೋ! ರೈತ ವಿರೋಧಿ ಜಿಟಿ ಮಾಲ್ ಅಧಿಕಾರಿಗಳಿಗೆ, ಕನ್ನಡ ವಿರೋಧಿ ಜಿಟಿ ಮಾಲ್ ಅಧಿಕಾರಿಗಳಿಗೆ, ರೈತರನ್ನು ಅಪಮಾನ ಮಾಡುತ್ತಿರುವ ಬೆಂಗಳೂರಿನ ಜಿಟಿ ಮಾಲ್ ಅಧಿಕಾರಿ ವರ್ಗಕ್ಕೆ, ರೈತರಿಗೆ ಅಪಮಾನ ಮಾಡುತ್ತಿರುವ ಜಿಟಿ ಮಾಲ್ ಅಧಿಕಾರಿಗೆ, ನೀತಿಗೆಟ್ಟ ಜಿಟಿ ಮಾಲ್ ಅಧಿಕಾರಿಗೆ, ಬಂಡವಾಳದಿಂದ ಪುಂಡತಿ ಮೆರೆಯುತ್ತಿರುವ ಜಿಟಿ ಮಾಲ್ಗೆ, ರೈತರಿಗೆ ಅಪಮಾನ ಮಾಡುತ್ತಿರುವ ಜಿಟಿ ಮಾಲ್ಗೆ ಅಯ್ಯಯ್ಯೋ, ಅಯ್ಯಯ್ಯೋ! ರೈತ ವಿರೋಧಿ ಜಿಟಿ ಮಾಲ್ ಅಧಿಕಾರಿ ವರ್ಗಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಜಿಟಿ ಮಾಲ್ಗೆ, ರೈತರನ್ನು ಕೂಲಿ ಕಾರ್ಮಿಕರಂತೆ ಕಾಣುತ್ತಿರುವ ಜಿಟಿ ಮಾಲ್ಗೆ ಬೇಕೇ? ನೀತಿಗೆಟ್ಟ ಜಿಟಿ ಮಾಲ್ಗೆ, ರೈತರನ್ನು ಕಡೆಗಣಿಸುವ ಜಿಟಿ ಮಾಲ್ ಅಧಿಕಾರಿಗೆ ತೊಲಗಲಿ, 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 ತೊಲಗಲಿ! ಉಗೀರಪ್ಪ ಉಗಿರಿ, ಉಗೀರಪ್ಪ ಉಗಿರಿ! ತೂ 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 ತೂ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು! ಮಾಲಿನ ಮಾಲೀಕರೇ, ಮಾಲಿನ ಬಂಡವಾಳಶಾಹಿ ಆಗಿರ್ತಕ್ಕಂಥ ಓನರ್ಗಳೇ, ನಿಮಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ. ಇಂಥ ಪುಂಡು ದುಂಡವರ್ತನೆ ಏನಾದ್ರು ಮತ್ತೆ ಮರೆ ಕಳಿಸಿದ್ರೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಆದ್ರೂ ಕೂಡ ಕರ್ನಾಟಕದಲ್ಲಿ ನಿಮ್ಮ ಈ ಮಾಲ್ಗಳಿಗೆ ಉಳುಗಾಲವಿಲ್ಲ. ನಿಮ್ಮ ಮಾಲ್ಗಳನ್ನ ನಡೆಸಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದ ರೈತ ಬೆಳೆದಂತ ಅನ್ನವನ್ನು ತಿಂದು, ಕರ್ನಾಟಕದ ರೈತ ಕೊಟ್ಟ ತರಕಾರಿ ಮತ್ತು ಹಣ್ಣುಗಳನ್ನು ಮಾರಾಟ ಮಾಡಿ, ಈ ರೈತರ ಆದಾಯದಿಂದ ಒಪ್ಪಿ ಮೆರಲಿಕ್ಕೆ ನಿಮ್ಮ ಇಲ್ಲಿ ಬಿಟ್ಟಿರ್ತಕ್ಕಂಥದ್ದು. ನಿಮ್ಮ ಕೊಬ್ಬನ್ನ ಕರಗಿಸಬೇಕಾಗ್ತದೆ ಜಿಟಿ ಮಾಲ್ ಅಧಿಕಾರಿಗಳೇ.
GT ಮಾಲ್ ಮಾಲೀಕರು ಇವತ್ತು ಎಚ್ಚೆತ್ಕೋಬೇಕು. ಸರ್ಕಾರ ನಿಜಕ್ಕೂ ಬದುಕಿದೆ ರಾಜ್ಯದಲ್ಲಿ ತಕ್ಷಣ ಈ ಕಾನೂನು ಕ್ರಮ ಕೈಗೊಂಡು ಏನು ಮಾಲಲ್ಲಿ ರೈತರಿಗೆ ಆಹ್ವಾನ ಒಳಗಡೆ ಪ್ರವೇಶ ಮಾಡಲಿಕ್ಕೆ ತೊಂದರೆಯನ್ನು ಕೊಟ್ಟಿದ್ದೀರಿ, ಆ ಅಧಿಕಾರಿ ಸಂಬಂಧಪಟ್ಟಂತ ಸರ್ಕಾರ ಆ ಮಾಲ್ನ ರಹದಾರಿಯನ್ನು ರದ್ದು ಮಾಡಬೇಕು, ಆ ಮಾಲ್ಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ರೈತರ ಪರವಾಗಿ ಸರ್ಕಾರ ಮೊದಲು ಮಾಲ್ನಿಂದ ಕ್ಷಮೆಯನ್ನು ಕೇಳಿಸಬೇಕು ಇವತ್ತು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮಾಲ್ನಿಗೆ ನಡೀಲಿಕ್ಕೆ ಬಿಡೋದಿಲ್ಲ, ನಿಮ್ಮ ಮಾಲ್ಗೆ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ ಅಂತೇಳಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಎಚ್ಚರಿಕೆಯನ್ನು ಕೊಡ್ತಾ ಇದೆ ಬಂಧುಗಳೇ.